ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಜನ ನನ್ನ ಕೇಳೋದು ಒಂದೇ ಒಂದು ಕ್ವಶನ್, ಮೇಡಮ್ ತುಂಬ ಸೊಳ್ಳೆ ಮೇಡಮ್ ನಮ್ಮ ಕುಟ್ಟಿಗೆಯಲ್ಲಿ, ಏನು ಮಾಡಬೇಕು, ಹಾಲು ಕರಿಯೋಕ್ಕಾಗ್ತಾ ಇಲ್ಲ ಅಷ್ಟು ಸೊಳ್ಳೆ ಮೇಡಮ್. ಮೇಡಮ್ ನೊಣ ಅಂದರೆ ಸಿಕ್ಕಾಪಟ್ಟೆ ನೊಣ ಮೇಡಮ್, ಹಾಲು ಕರಿಯೋಕ್ಕೆ ಬಿಡ್ತಾ ಇಲ್ಲ, ತುಂಬ ನೊಣ, ನೊಣದಿಂದ ಬೇಸತ್ತು ಹೋಗ್ಬಿಟ್ಟಿದೀವಿ, ಏನು ಮಾಡ್ಬೇಕು ಮೇಡಮ್ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ನಿಮ್ಮ ಸಪೋರ್ಟಿಗೆ ನೀವು ಕೇಳಿದಾಗಲೇ ನಿಮಗೆ ಏನು ಡೌಟ್ ಇರುತ್ತೆ ಅದನ್ನು ಕೇಳಿದಾಗ ಖಂಡಿತವಾಗ್ಲೂ ನಾನು ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಆಗಿ ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ನಾನು ಟ್ರೈ ಮಾಡ್ತೀನಿ. ಓಕೆ, ನೊಣದ ಸಮಸ್ಯೆ, ಸೊಳ್ಳೆ ಇದೆ, ನೊಣ ಈ ಅಂತ ಹೇಳ್ತಾರಲ್ಲ ಉಣ್ಣೆ, ಇದರಿಂದ ತುಂಬ ಜನ ಬೇಸತ್ತಿ ಹೋಗ್ಬಿಟ್ಟಿದ್ದಾರೆ. ಇದಕ್ಕೆ ನಾನು ಒಂದು ಸೊಲ್ಯೂಷನನ್ನು ನಿಮಗೆ ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಪೌಡ್ರು, ಸರಿನಾ? ನಾನು ಹಾಕ್ತೀನಿ, ಇದ್ರ ಹೆಸರೇನು ಅನ್ನೋದನ್ನು ನಾನು ನಿಮಗೆ ಫೋಟೋನ ಹಾಕ್ತೀನಿ. ನೋಡಿ, ಇದು ಪೌಡ್ರು, ಇದು ಲಿಕ್ವಿಡ್, ಎರಡೂ ಕೂಡ ಸೇಮ್ ಸೇಮ್ ಆಯಿತಾ. ನಾನು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಎರಡನ್ನೂ ತಂದಿದ್ದೀನಿ. ಎಲ್ಲ ಪಶು ವೈದ್ಯ ಅಂದರೆ ಈ ಪಶು ಮೆಡಿಕಲ್ ಏನೇನಿದ್ದಾವೆ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ ಇದು. ನಾನು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರವಾಗಿ ಆಯಿತಾ ಲಿಕ್ವಿಡ್ಡು ಮತ್ತು ಪೌಡ್ರು ಎರಡನ್ನೂ ತಂದಿದ್ದೀನಿ ಆಯಿತಾ. ಇದನ್ನು ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಹೇಳ್ತೀನಿ. ನೋಡಿ, ಇದು ಒಂದು 20 ರೂಪಾಯಿ ಅಷ್ಟೇ. ಇದು ಬಂದುಬಿಟ್ಟು ನಿಮಗೆ 98 ರೂಪಾಯಿ, ನಿಮಗೆ 94 ರೂಪಾಯಿಗೆ ಸಿಗುತ್ತೆ ಇದು ನಿಮಗೆ ಶಾಪ್ ಅಂದರೆ ಮೆಡಿಕಲಲ್ಲಿ. ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ತುಂಬ ವೆರಿ ವೆರಿ ಈಸಿ ಇದನ್ನು ಯೂಸ್ ಮಾಡೋದು ಆಯಿತಾ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಇದರಲ್ಲಿ ಸೊಳ್ಳೆ, ನೊಣ ಮತ್ತು ಉಣ್ಣೆ ಎಲ್ಲವೂ ಹೋಗ್ತವೆ ಆಯಿತಾ ಅಂತ ಹೇಳಿದ್ದಾರೆ. ಏಕೆಂದರೆ ಇದನ್ನು ತುಂಬ ಜನ ಟ್ರಯಲ್ ಮಾಡಿದ್ದಾರೆ ಮೇಡಮ್, ತುಂಬ ಜನ ತಗೊಂಡೋಗ್ತಾರೆ ಇದನ್ನು ಅಂತಲೂ ಕೂಡ ಹೇಳಿದ್ದಾರೆ. ನೀವು ಬೇಕಾದರೆ ಪೌಡ್ರು ಬೇಕಂದರೆ ಪೌಡ್ರು ತರ್ಬೋದು, ಲಿಕ್ವಿಡ್ ಬೇಕು ಅಂದರೆ ಲಿಕ್ವಿಡ್ ತರ್ಬೋದು, ನಿಮ್ಮ ಚಾಯ್ಸ್. ಓಕೆ, ಇದನ್ನು ಹೆಂಗೆ ಯೂಸ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಬನ್ನಿ. ಇದೊಂದು ನೀರಿನ ಬಾಟ್ಲು, ಒಂದು 1 ಲೀಟ್ರ್ ಬಾಟ್ಲು ಸ್ನೇಹಿತರೆ. ಪಿನ್ನು ಆಯಿತಾ, ಪಿನ್ನು ಮಳೆ ಏನಾದರೂ ಆಗುತ್ತೆ. ಈ ಏನಿದೆ ಈ ಕ್ಯಾಪ್ನ ಈ ಥರ ತೂತ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತಷ್ಟು ನೋಡಿ. ಈ ಥರ ಚೂರು ಕ್ಯಾಮ್ರಾ ಹತ್ರ ಹಿಡೀರಿ ನೋಡಿ, ಈ ಥರ ತೂತ ಮಾಡ್ಕೊಳ್ಳಿ, ಎಲ್ಲ ಕಡೆ ಹಿಂಗೆ ತೂತ ಮಾಡ್ಕೊಳ್ಳಿ. ನಿಮಗಿದು ಸ್ಪ್ರೇ ಮಾಡೋಕ್ಕೆ ಚೆನ್ನಾಗಿ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಈ ಮೆಥಡನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆ ತೂತ ಮಾಡ್ಕೊಳ್ಳಿ, ಓಕೆನಾ? ಇಡೀ ಕ್ಯಾಪ್ನ ಈ ಥರ ತೂತ ಮಾಡ್ಕೊಂಡ್ರೆ ನಿಮಗೆ ಹಾಕೋಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು ಎಲ್ಲ ಕಡೆ ಹೋಲ್ ಮಾಡ್ಕೊಂಡಿದ್ದೀನಿ. ಈಗ ಏನು ಅನ್ನೋದು ಮುಂದೆ ಏನು ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ತೀನಿ.
ಸ್ನೇಹಿತರೆ, ಇದು 1 ಲೀಟ್ರ್ ಬಾಟ್ಲಿಗೆ 1 ಲೀಟ್ರ್ ನೀರು ಹಾಕೊಂಡ್ಬಿಟ್ಟು ಈ ಫುಲ್ ಪ್ಯಾಕೆಟ್ ಹಾಕೋಬೇಕು. ಇದಕ್ಕೆ 20 ರೂಪಾಯಿ ನಿಮಗೆ. ನೀವು ದೊಡ್ಡ ಇದೇ ತೊಗೊಂಡ್ರೆ ನಿಮಗೆ ಇನ್ನೂ ಕಮ್ಮಿ ಬೀಳುತ್ತೆ. 20 ರೂಪಾಯಿ ಇದು. ಫುಲ್ 1 ಲೀಟ್ರ್ ಬಾಟ್ಲಿಗೆ ಹಾಕೋಬೇಕು ಇದನ್ನು. 1 ಲೀಟ್ರ್ ಬಾಟ್ಲಿಗೆ ಹಾಕೊಂಡು ಒಂದೇ ದಿನ ಖಾಲಿ ಮಾಡೋದಲ್ಲ, ನಾನು ಹೇಗೆ ಅಂತ ತೋರಿಸ್ತೀನಿ. ಒಂದೇ ದಿನಕ್ಕಲ್ಲ, ಒಂದು ವಾರದ ತನಕನೂ ಬರುತ್ತೆ. 1 ಲೀಟ್ರ್ ಬಾಟಲ್ಗೆ ಇದನ್ನು ಹಾಕೋಬೇಕು. ಇಲ್ಲ ನಾವು ಲಿಕ್ವಿಡ್ ನಮಗೆ ವರ್ತು ಓಕೆ ಒಂದು 94 ರೂಪಾಯಿ ಕೊಟ್ಟು ತರ್ತೀವಿ ಅಂದರೆ ಇದು ಒಂದು 6 ml ಸ್ನೇಹಿತರೆ. ನಾನು ತೋರಿಸ್ತೀನಿ ಇವಾಗ ಎಷ್ಟು ml ಅಂತ. 6 ml ಅಂದರೆ ಇಲ್ಲಿ ಕೆಳಗಡೆ ನಾನು ಎಷ್ಟಂತ ತೋರಿಸ್ತೀನಿ. 6 mlನ 1 ಲೀಟ್ರ್ ಬಾಟಲ್ಗೆ 1 ಲೀಟ್ರ್ ವಾಟ್ರಿಗೆ ಇದನ್ನು ಹಾಕೋಬೇಕು. ಬನ್ನಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಈಗ ನಾನು ಹಾಕೋಣದು ಎಷ್ಟಂತ ತೋರಿಸ್ತೀನಿ ನಾನು ನಿಮಗೆ. ಸ್ವಲ್ಪ 6 ml ಅಷ್ಟು ಇಲ್ಲಿ ನೋಡಿ, ನೋಡಿ ನಾನು ಇಲ್ಲಿ ಹಾಕೊಂಡಿದ್ದೀನಿ 6 ml ಅಷ್ಟು ಅಷ್ಟೇ. 6 ಆಯಿತಾ, 4 5 6, ಆ 6 ml ಅಷ್ಟು ಇದಕ್ಕೆ ಹಾಕೊಂಡಿದ್ದೀನಿ ನಾನು. ಈಗ ನಾವು ಇದನ್ನು 1 ಲೀಟ್ರ್ ವಾಟರಿಗೆ ನಾವು ಹಾಕೋಣ. ಈಗ ಮಕ್ಳ ಕೈಗೆಲ್ಲ ಸಿಗ್ದಂಗೆ ಇಡೀ ದೂರ. ಮತ್ತು ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಹಸುವಿನ ದೇಹಕ್ಕೆ ನೀವು ಇದನ್ನು ಸ್ಪ್ರೇ ಮಾಡ್ತೀರಾ ಅಂತಂದರೆ ದೋಣಿ ಅಂದರೆ ಹುಲ್ಲತ್ರ ಹೋಗಿ ಸ್ಪ್ರೇ ಮಾಡಬೇಡಿ, ಹಿಂದೆ ನಿಂತ್ಕೊಂಡು ಸ್ಪ್ರೇ ಮಾಡಿ. ಹುಲ್ಲತ್ರ ಯಾವುದೇ ಕಾರಣಕ್ಕೂ ಹೋಗಿ ಸ್ಪ್ರೇ ಮಾಡಬೇಡಿ, ಸರಿನಾ? ಓಕೆ, ಈಗ ನೀರಲ್ಲಿ ನಾವು ಇದನ್ನು ಮಿಕ್ಸ್ ಮಾಡೋಣ ಬನ್ನಿ. ನೋಡಿ, ನಾನೀಗ ನೋಡಿ 1 ಲೀಟ್ರು ವಾಟ್ರ್ ತಗೊಂಡಿದ್ದೀನಿ. 1 ಲೀಟ್ರು ನೀರಿಗೆ ಈ ಡ್ರಾಪ್ನ ಇದರೊಳಗಡೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದ್ರೊಳಗೆ ನೀರು ಹಾಕೊಂಡ್ಬಿಟ್ಟು ಒಳಗೆ ಹಾಕಿ ನೋಡಿ, ಮಿಕ್ಸ್ ಆಯ್ತಿದು. ಈಗ ಇದನ್ನು ನಾನು ಸ್ವಲ್ಪ ಕ್ಯಾಪ್ ಹಾಕಿ ಶೇಕ್ ಮಾಡಿ ತೋರಿಸ್ತೀನಿ. ನಾನು ಕ್ಯಾಪ್ ಹಾಕ್ತಾಯಿದ್ದೀನಿ ಆಯಿತಾ. ಸ್ವಲ್ಪ ಈ ಥರ ಮುಚ್ಕೊಂಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಇಲ್ಲಿ ನೋಡ್ಬೋದು ನೀವು ನೊಣ ತೋರಿಸಿ ಒಂಚೂರು ನೋಡೋಣ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೊಣ ನೋಡ್ತಾ ಇದ್ದೀರಲ್ವಾ? ನಿಮಗೆ ಕಾಣಿಸ್ತಾ ಇದೆ ಅಲ್ಲಿ ಗುಚ್ಚು ಗುಚ್ಚಾಗಿ ನೊಣ ಇದೆ ನಮ್ಮ ಹಸುವಲ್ಲಿ. ಅಲ್ಲಿ ನೋಡಿದ್ರಾ, ಗುಚ್ಚು ಗುಚ್ಚಾಗಿ ನೊಣ ಇದೆ. ಅಂದರೆ ಈ ನೊಣನ ಇದು ಹೋಗ್ಸೋದು ಎಲ್ಲರಿಗೂ ಒಂದು ಈ ಕಡೆ ಒಂಚೂರು ನೊಣನ ಹೋಗ್ಸೋದಿದೆಯಲ್ಲ, ಎಲ್ಲರಿಗೂ ಕೂಡ ಒಂಥರ ಸಮಸ್ಯೆನೇ ಸಮಸ್ಯೆ. ಯಾಕೆಂದರೆ ತುಂಬಾ ಕಾಟ ಕೊಡ್ತವೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಅಂತ ನೊಣ. ಈಗ ನಾವು ಆಯಿತಾ ಎಲ್ಲ ಕಡೆ ನೋಡಿ ಈ ಥರ ಹಿಂಗೆ ಸ್ಪ್ರೇ ಮಾಡಬೇಕು. ಹಿಂಗೆ ಹಸಿಗೆ ಎಲ್ಲ ಕಡೆ ಈ ಥರ ಕಾಲಿಗೆ, ಮೇನ್ ಕಾಲಿಗೆ, ಕಾಲಲ್ಲಿ ತುಂಬ ಕೂರ್ತವೆ ಈ ಥರ ನೋಡಿ, ಹಿಂಗೆ ಕಾಲಿಗೆಲ್ಲ ಸ್ಪ್ರೇ ಮಾಡಬೇಕು ಈ ಥರ. ನಿಮ್ಗೊಂದು 4 ದಿನ ಹಿಂಗೆ ಮಾಡಿದ್ರಿ ಅಂದರೆ ಕೂರೋದನ್ನೇ ಬಿಟ್ಬಿಡ್ತವೆ, ಓ ಏನೋ ಹಾಕಿದ್ದಾರೆ ಇವರು ಅಂತ. ಆಮೇಲೆ ನೋಡಿ ಸ್ನೇಹಿತರೆ, ಕೆಳಗಡೆ ನೋಡಿ ನೋಡಿ ಆಯಿತಾ? ಆಮೇಲೆ ಇಲ್ಲಿ ಈ ಥರ ಹಿಂಗೆ ಹಾಕಬೇಕು. ಎಲ್ಲ ಕಡೆ, ಎಲ್ಲೂ ಬಿಡಬೇಡಿ, ಎಲ್ಲ ಕಡೆ ಈ ಥರ ಸ್ಪ್ರೇ ಮಾಡ್ಕೊಳ್ಳಿ ನೋಡಿ. ಈ ಥರ ಅವ್ರು ನೊಣ ಕೂರೋಕ್ಕೇ ಗೊತ್ತಾಗಬೇಕು ಇವ್ರು ಏನೋ ಹಾಕಿದ್ದಾರೆ ಇವರು ಅಂತ. ನೋಡಿ ಇಲ್ಲೆಲ್ಲ ಈ ಥರ. ಬಾ ಬಾ ಈ ಕಡೆ ಬಾ, ಬಾ. ಇದಕ್ಕೆ ಹಾಕ್ಲಾ? ನೀನು ಕಾಲಿಗೆ, ಇದಕ್ಕೆ ಕಾಲಿಗೆ ಪ್ರಾಣ ತಿನ್ನೋದು. ಇಲ್ಲಿ ನೋಡಿ ಕಾಲಲ್ಲಿ ಹಿಂಗೆ ಹಾಕ್ಬೇಕು ಈ ಥರ. ನೋಡಿ ಈ ಥರ ಈ ಥರ ಹಾಕ್ಬಿಟ್ಟು ಬಿಡಬೇಕು. ಆವಾಗ ಏನಾಗುತ್ತೆ ಅಂತಂದರೆ ಈ ಥರ ಈಗ ನೋಡಿ ಈ ಥರ ಎಲ್ಲ ಕಡೆ ಕಾಲಿಗೆ ತುಂಬ ನೊಣದ ಕಾಟ ಇದ್ದರೆ ನೀವು ಈ ಥರ ಮಾಡ್ಬೋದು. ನೋಡಿ ಈ ಥರ ಎಲ್ಲ ಕಡೆ ಇಷ್ಟೇ. ಈ ಥರ ಮಾಡಿಬಿಟ್ರೆ ಇದೆಯಲ್ಲ ನಿಮಗೆ ನೊಣಗಳು ಕೂರಲ್ಲ. ನೋಡಿ ಈ ಥರ ಮಾಡಿ ಬಿಟ್ಬಿಡ್ಬೇಕು, ನೊಣಗಳು ಕೂರಲ್ಲ. ಇದೇ ನಿಮಗೆ ಹಾರ್ಮ್ಫುಲ್ ಅಲ್ಲ, ಏನೂ ಅಲ್ಲ, ಇದರಿಂದ ಪ್ರಾಬ್ಲಮ್ಮು ಕೂಡ ನಿಮಗಿಲ್ಲ. ಈ ಥರ ಎಲ್ಲ ಕಡೆ ಹಾಕಿ ಬಿಟ್ಬಿಡ್ಬೇಕು. ಈಗ ಇಲ್ಲಿ ಇನ್ನೊಂದು ಹಸು ಇದೆ, ಇನ್ನೊಂದು ಹಸು ಮೇಲೂ ನೋಡಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಾಲ ಹತ್ರ ಎಷ್ಟು ಇದಿದಾವೆ ನೊಣಗಳು ಅಂತ ಅಂದರೆ ನೋಡಿ ಈ ಥರ ಹಾಕಿ ಬಿಡು. ಮೇನು ಕಾಲ ಹತ್ರನೇ ತುಂಬ ನೊಣಗಳು ಇದಾಗೋದು. ಇದು ತುಂಬ ಓಡಾಡುತ್ತೆ. ಇದಕ್ಕೆ ಮೇನು ಕಾಲ ಹತ್ರ ಎಲ್ಲ ಕಡೆ ಜಾಸ್ತಿ ಕಾಲ ಹತ್ರ ಇದಕ್ಕೆ. ಆಯಿತಾ? ಈ ಥರ ನೀವು ಪ್ರತಿದಿನ ಒಂದು 2 ದಿನ ಮಾಡಿದರೆ ಸಾಕು ಸ್ನೇಹಿತರೆ, ಎರಡೇ ಎರಡು ದಿನ, 2 ದಿನ ಮಾಡಿದರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಕಮ್ಮಿ ಆಗ್ತವೆ. ಆಯಿತಾ? ಆಲ್ಮೋಸ್ಟ್ ನಿಮಗೆ ನೊಣ ಎಲ್ಲ ಕಮ್ಮಿ ಆಗ್ತವೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಅದರದ್ದು ಫೋಟೋಸ್ ಕೂಡ ಹಾಕ್ತೀನಿ, ನೀವು ಯೂಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನೊಣ ಒಂದು 90% ಕಮ್ಮಿ ಆಗ್ತವೆ. ಬಾಯ್ ಬಾಯ್. ನೋಡಿ, ನೀವು ಲಿಕ್ವಿಡ್ ಬೇಕು ಅಂದರೆ ಲಿಕ್ವಿಡ್ ತೊಗೋಬೋದು, ಪೌಡ್ರು ಬೇಕಂದರೆ ಪೌಡ್ರು ತೊಗೋಬೋದು. ಪೌಡ್ರು ಬಂದುಬಿಟ್ಟು 20 ರುಪೀಸು, ಇದು ಲಿಕ್ವಿಡ್ ಬಂದುಬಿಟ್ಟು ನಿಮಗೆ 94 ರುಪೀಸಿಗೆ ಸಿಗುತ್ತೆ. ಎಲ್ಲ ಪಶು ಮೆಡಿಕಲಲ್ಲಿ ಎಲ್ಲ ಕಡೆ ಸಿಗುತ್ತೆ. ಇದನ್ನು ಟ್ರೈ ಮಾಡಿ. 1 ಲೀಟ್ರ್ ನೀರಿಗೆ ಹಾಕಿ ನೀವು ಸ್ವಲ್ಪ ಒಂದು 6 ಡ್ರಾಪ್ಸ್ ಅಷ್ಟು ಹಾಕಿ ನೀರಿಗೆ ಹಾಕಿ ಹಸುಗಳ ಮೇಲೆ ಸ್ಪ್ರೇ ಮಾಡ್ಬೋದು. ಪೌಡ್ರ್ ಆದರೆ ಅದನ್ನು 1 ಲೀಟ್ರಿಗೆ ಹಾಕ್ಬಿಟ್ಟು ಆಯಿತಾ, ಅದನ್ನು ಕೂಡ ಸ್ಪ್ರೇ ಮಾಡ್ಬೋದು ಹಸುಗಳಿಗೆ.
ತುಂಬಾ ಯೂಸ್ಫುಲ್ ಆಗಿದೆ, ನೊಣಗಳು ಕಮ್ಮಿ ಆಗಿದ್ದಾವೆ. ನೀವು ಕೂಡ ಯಾರ್ಯಾರು ಆಯಿತಾ, ಯಾರ ಕೊಟ್ಟಿಗೆಯಲ್ಲಿ ತುಂಬ ನೊಣ ಇದೆ, ಹಸುಗಳ ಮೇಲೆ ತುಂಬ ನೊಣ ಕೂರ್ತಾ ಇದೆ, ಸೊಳ್ಳೆ ಕೂರ್ತಾ ಇದೆ ಅಂದವರು ಇದನ್ನು ಒಂದ್ಸರಿ ಯೂಸ್ ಮಾಡಿ ನೋಡಿ ಅಂತೀನಿ. ಒಟ್ಟಾರೆ ಒಂದು 90% ಆಯಿತಾ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಮಗೆ ಓಕೆ ನೋಡೋಣ ಒಂದ್ಸರಿ ನಾವು ಯೂಸ್ ಮಾಡಿ ನೋಡ್ತೀವಿ ಅಂದರೆ ಖಂಡಿತವಾಗ್ಲೂ ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.